ಮತ್ತೆ NSS, NCC ಭಾಳ ಸಿಸ್ಟಮೆಟಿಕ್ ಆಗಿ. ಆಮೇಲೆ ಎಲ್ಲ ಆಗಿರ್ತೈತಿ. ಮಳಿ ಸ್ವಲ್ಪ ಆಗ್ಬೋದು ನನಗೆ ಇದ್ರ ಪ್ರಕಾರ ಅಂದಾಜು. ಇದ್ರ ಮೇಲೆ 18ನೇ ತಾರೀಕಿಂತ ಬೆಳಗ್ಗೆ ಮಳೆ ಇರ್ಲಿಕ್ಕಿಲ್ಲ ನನ್ನ ಅಂದಾಜು. ಬ್ರಾಡ್ಕಾಸ್ಟ್ ನೋಡ್ಕೊಂಡು ಅವತ್ತು ಸಾಯಂಕಾಲ ತೀರ್ಮಾನ ಮಾಡೋದು. ಹಂಗೇನ ಮಳಿ ಆತಲ್ಲ, ಎಲ್ಲ ಕಡೆ ಧ್ವಜ ಇರಬೇಕು, ಎಲ್ಲ ಇವು ಇರಬೇಕು. ಒಂದು ಸ್ವಲ್ಪ ಫ್ಲೆಕ್ಸ್ ಅಲ್ಲಿ ಇಲ್ಲಿ ಹಾಕ್ರಿ, ಸ್ವಲ್ಪ ಸಿಸ್ಟಮೆಟಿಕ್ ಮಾಡಿ. ನಿಮ್ಮ ನಿಮ್ಮ ಇಲಾಖೆ ಸಹಾಯಕ್ರಲ್ಲ, ಪಂಚಾಯತ್ ರಾಜ್ ಇಲಾಖೆ, PWD ಇಲಾಖೆ ಮತ್ತೆ NSS, NCC ಭಾಳ ಸಿಸ್ಟಮೆಟಿಕ್ ಆಗಿ. ಆಮೇಲೆ ಎಲ್ಲ ಆಗಿರ್ತೈತಿ. ಮಳಿ ಸ್ವಲ್ಪ ಆಗ್ಬೋದು ನನಗೆ ಇದ್ರ ಪ್ರಕಾರ ಅಂದಾಜು. ಇದ್ರ ಮೇಲೆ 18ನೇ ತಾರೀಕಿಂತ ಬೆಳಗ್ಗೆ ಮಳೆ ಇರ್ಲಿಕ್ಕಿಲ್ಲ ನನ್ನ ಅಂದಾಜು. ಬ್ರಾಡ್ಕಾಸ್ಟ್ ನೋಡ್ಕೊಂಡು ಅವತ್ತು ಸಾಯಂಕಾಲ ತೀರ್ಮಾನ ಮಾಡೋದು. ಹಂಗೇನ ಮಳಿ ಆತಲ್ಲ, ಎಲ್ಲ ಕಡೆ ಧ್ವಜ ಇರಬೇಕು, ಎಲ್ಲ ಇವು ಇರಬೇಕು. ಒಂದು ಸ್ವಲ್ಪ ಫ್ಲೆಕ್ಸ್ ಅಲ್ಲಿ ಇಲ್ಲಿ ಹಾಕ್ರಿ, ಸ್ವಲ್ಪ ಸಿಸ್ಟಮೆಟಿಕ್ ಮಾಡಿ. ನಿಮ್ಮ ನಿಮ್ಮ ಇಲಾಖೆ ಸಹಾಯಕ್ರಲ್ಲ, ಪಂಚಾಯತ್ ರಾಜ್ ಇಲಾಖೆ, PWD ಇಲಾಖೆ.